ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ news. ನಾನು ನಿಮ್ಮ ಪ್ರಿಯಾ. ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಜಿಲ್ಲೆಯವರ ಮುಖಾಂತರ ರಾಜ್ಯ ಸಂಘದ ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆಯನ್ನು ನೀಡುತ್ತಿರುವಂತಹ ಬಗ್ಗೆ. ಇನ್ನು ELOAR ಐವತ್ತೈದು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಭಾಭವನ ಚಿತ್ರದುರ್ಗದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ನಡೆಸಲಾಯಿತು. ಇನ್ನು ಸದರಿ ಕಾರ್ಯಕಾರಿಣಿ ಸಭೆಯಲ್ಲಿ ರಾಜ್ಯದ ಮೂವತ್ತೊಂದು ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಒಪ್ಪಿಗೆಯಂತೆ ಸರ್ವಾನುಮತದಿಂದ ಈ ಕೆಳಕಂಡ ನಿರ್ಣಯಗಳನ್ನು ತೆಗೆದುಕೊಳ್ಳಲಾಗಿರುತ್ತೆ. ಇನ್ನು ಮೊದಲನೇದಾಗಿ ಹೇಳಬೇಕಾದ್ರೆ ಮೊಬೈಲ್ ಆ್ಯಪ್ ಮತ್ತು ವೆಬ್ ಅಪ್ಲಿಕೇಶನ್ಗಳ ಮೂಲಕ ಆಗ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವಂತಹ ಸುಮಾರು ಹದಿನೇಳಕ್ಕೂ ಅಧಿಕ ಮೊಬೈಲ್ ವೆಬ್ ತಂತ್ರಾಂಶಗಳ ಮೂಲಕ ಕರ್ತವ್ಯವನ್ನು ನಿರ್ವಹಿಸಲು ಒತ್ತಡ ಹೇರ್ತಿದ್ದು, ಈ ತಂತ್ರಾಂಶಗಳ ನಿರ್ವಹಣೆಗೆ ಅವಶ್ಯಕವಾಗಿರುವಂತಹ ಮೊಬೈಲ್ ಸಾಧನ ಹಾಗೂ ಲ್ಯಾಪ್ಟಾಪ್ ಹಾಗೂ ಅದಕ್ಕೆ ಅವಶ್ಯಕವಾಗಿರುವಂತಹ ಇಂಟರ್ನೆಟ್ ಹಾಗೂ ಸ್ಕ್ಯಾನರ್ಗಳನ್ನು ಒದಗಿಸದೆ ಕರ್ತವ್ಯ ನಿರ್ವಹಿಸಲು ಒತ್ತಡ ಹೇರ್ತಿರುವುದರಿಂದ ಕ್ಷೇತ್ರ ಮಟ್ಟದಲ್ಲಿ ಅಧಿಕ ಒತ್ತಡದೊಂದಿಗೆ ಗ್ರಾಮಾಡಳಿತ ಅಧಿಕಾರಿಗಳ ಸಾವು ನೋವುಗಳಾಗ್ತಿದ್ದು, ನಿರಂತರವಾಗಿ ಮಾರಣಾಂತಿಕ ಹಲ್ಲೆ ನಡೆಯುತ್ತಿರುತ್ತೆ. ಎಲ್ಲ ಮೊಬೈಲ್ ಆ್ಯಪ್ಗಳಲ್ಲಿ ಏಕಕಾಲದಲ್ಲಿ ಪ್ರಗತಿ ಸಾಧಿಸಲು ತೀವ್ರ ಒತ್ತಡ ಹೇರ್ತಿರೋದ್ರಿಂದ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ವ್ಯತಿರಿಕ್ತ ಪರಿಣಾಮಗಳು ಕೂಡ ಹೆಚ್ಚಾಗಿರುತ್ತೆ ನೋಡಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ news.
ದಯವಿಟ್ಟು ಅಂತ ಒಂದು ಅವಧಿ ಏನಿದೆ ನಮ್ಮ ಕೆಲಸದ ಅವಧಿ ಅದರಲ್ಲೇ ತಗೊಳ್ಳಿ ಮೊನ್ನೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊತಾ ಇದ್ದೇವೆ. ಅದೇ ರೀತಿಯಾಗಿ ವಿಶೇಷ ಚೇತನ ಹಾಗೂ ಕೆಲವು ಅನಾರೋಗ್ಯ ಪ್ರಕರಣಗಳನ್ನು ಹೊರತುಪಡಿಸಿ ವಿಶೇಷ ಚೇತನ ಕುಂಟ ನಮ್ದು ಎಷ್ಟು ಮಂದಿ ಅದರ ಒಳಗಡೆ ಅಂತವ್ರಿಗೆ ಅಲ್ಲೇ ಆಫೀಸಾಗ ಇರ್ಲಕ್ಕ ಅವ್ರಿಗೆ ಬಿಟ್ಟು ನಮ್ಮ ಎಲ್ಲಾ ಗ್ರಾಮ ಆಡಳಿತ ಅಧಿಕಾರಿಗಳು ಏನು ಕಚೇರಿಯಲ್ಲಿ ಅದಾರ ಆ ಕಚೇರಿಯಲ್ಲಿ ಇರ್ತಕ್ಕಂಥ ಗ್ರಾಮ ಆಡಳಿತ ಅಧಿಕಾರಿಗಳನ್ನ ಕೂಡಲೇ ಅವ್ರದವ್ರ ಕೇಂದ್ರ ಸ್ಥಾನಕ್ಕೆ ಏನಪ್ಪಾ ಅಂದ್ರ ನೇಮಿಸಿ ಕೆಲಸ ಮಾಡಕ್ ಅವಕಾಶ ಮಾಡಿಕೊಡ್ಬೇಕು. ಇಲ್ಲಂದ್ರೆ ನಮ್ಮ ಮ್ಯಾಗ ಇಲ್ಲಿ ಹೆಚ್ಚುವರಿ ಏನ್ ಚಾರ್ಜ್ ತಗೊಂಡು ಕೆಲಸ ಮಾಡ್ತೀವಿ ಅವ್ರಿಗೆ ಒತ್ತಡ ಬೀಳ್ತದ. ಸೊ ಒಳಗಡೆ ಇರ್ತಕ್ಕಂಥ ಎಲ್ಲಾ ಗ್ರಾಮ ಆಡಳಿತ ಅಧಿಕಾರಿಗಳನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಇರ್ಬೋದು, ಸಹಾಯಕ ಆಯುಕ್ತರ ಕಚೇರಿ, ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಕಚೇರಿ ಇರ್ಲಿ, ಆ ಗ್ರಾಮ ಆಡಳಿತರು ಹೊರಗಡೆ ಅವ್ರ ಕೇಂದ್ರ ಸ್ಥಾನಕ್ಕ ನೇಮಿಸ್ಬೇಕಂತೇಳಿ ನಾವು ಮನವಿ ಮಾಡ್ಕೊತಾ ಇದ್ದೇವೆ. ಈ ರೀತಿಯಾಗಿ ಮತ್ ಇನ್ನೊಂದು ನಮ್ಮ ಸ್ಪೆಷಲಿ ನಾವೆಲ್ಲ ಗ್ರಾಮ ಆಡಳಿತಾಧಿಕಾರಿ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಗ್ರಾಮ ಸಹಾಯಕರು ನಮ್ಮ ಕೈದಾಗ ಅದಾರ, ಅವ್ರಿಗೆ ಕೂಡ ಯಾವುದೇ ರೀತಿಯ ಒಂದು ಸೇವಾ ಭದ್ರತೆ ಇಲ್ಲ. ಹೀಗಾಗಿ ಅವ್ರಿಗೆ ಒಂದು ಸೇವಾ ಭದ್ರತೆ ಸಿಗ್ಬೇಕು. ಅವ್ರಿಗೆ ಏನ್ರ ಒಂದು ಡಿ ಗ್ರೂಪ್ ಅವರು ಸಾಕಷ್ಟು ವರ್ಷ ಒಂದು ಹೋರಾಟ ಮಾಡ್ತಾ ಇದಾರೆ. ಅವ್ರಿಗೊಂದು ಹೋರಾಟ ಮಾಡಕತ್ತದಕ್ಕಾಗಿ ಅವ್ರಿಗೆ ಡಿ ಗ್ರೂಪ್ ಕನ್ಸಿಡರ್ ಮಾಡಿ ಅವ್ರಿಗೆ ಒಂದು ನಿಘಂಟು ಏನ್ರೆ ಹಿಂಗ ರಿಟೈರ್ಮೆಂಟ್ ಆದ್ರೆ ಅವ್ರಿಗೊಂದು ಸ್ಪೆಷಲಿ ಬದುಕುಕೊಂಡ ಆಸರೆ ಆಗುವಂತ ನಿಟ್ಟಿನಲ್ಲಿ ಏನಾದರೂ ಒಂದು ಸೌಲಭ್ಯ ಸರ್ಕಾರ ಕಲ್ಪಿಸ್ಕೊಡ್ಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಒಂದು ಮುಷ್ಕರವನ್ನ ನಾವು ಇಪ್ಪತ್ತಾರನೇ ತಾರೀಕಿನವರೆಗೆ ನಾವೇನಪ್ಪಾ ಅಂದ್ರೆ ಘನ ಸರ್ಕಾರಕ್ಕೆ ನಾವೇನಪ್ಪ ಮನವಿ ಕೊಟ್ಟಿವಿ. ಅಲ್ಲಿ ತನಕ ನಮಗೆ ಈಡೇರಿಸ ಈಡೇರಿಸದಿದ್ದರೆ ನಾವು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಡ್ತೀವಿ ಅಂತೇಳಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಮಾನ್ಯ ತಹಶೀಲ್ದಾರರು ಬೀದರ್ ಸರ್ ಅವರ ಮುಖಾಂತರ ನಾವು ಮನವಿ ಪತ್ರವನ್ನ ಕೊಡ್ತಾ ಇದ್ದೇವೆ.
ಕೈ ಇಡ್ರಿ ಮೇಡಮ್, ನೀವು ಒಬ್ರು ಕೈ ಇಡ್ರಿ. ಒಬ್ಬರಿಂದ ಒಬ್ಬರು ಯಾರು ಹಿಡಿದ್ರೆ ಒಬ್ರು ಹಿಡ್ರಿ, ಕೈ ಹಿಡಿ. ಹಿಂದೆ ಬರ್ರಿ ಜರ, ಹಿಂದೆ ಬರಲ್ಲ, ಹಿಂದೆ ಬರ್ರಿ ಜರ, ಹಿಂದೆ ಬರ್ರಿ.
ವಿವಿಧ ಬೇಡಿಕೆಗಳಿಗಾಗಿ ಘನ ಸರ್ಕಾರಕ್ಕೆ ನಾವು ಮನವಿ ಪತ್ರವನ್ನ ಕೊಡ್ತಾ ಇದ್ದೇವೆ. ಮಾನ್ಯ ತಹಶೀಲ್ದಾರರು ಬೀದರ್ ಅವರ ಮುಖಾಂತರ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆ ಬಹುಮಹಡಿ ಕಟ್ಟಡ ಬೆಂಗಳೂರವರಿಗೆ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಈ ಒಂದು ಮನವಿ ಪತ್ರದಲ್ಲಿ ಏನಿದೆಪ್ಪ ಅಂದ್ರೆ, ರಾಜ್ಯ ಸಂಘದ ನಾವು ಒಂದು ಕಾರ್ಯಕಾರಿಣಿ ಸಭೆಯಂತೆ ನಿರ್ಣಯದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ಕರೆ ಕೊಡ್ತಕ್ಕಂತ ಒಂದು ವಿಚಾರವಾಗಿ ಈ ಮನವಿ ಪತ್ರವನ್ನ ಕೊಡ್ತಾ ಇದ್ದೇವೆ. ಈ ಒಂದು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಕೇಂದ್ರ ಸಂಘದ ವತಿಯಿಂದ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಭಾಭವನ ಚಿತ್ರದುರ್ಗದಲ್ಲಿ ಕಾರ್ಯಕಾರಿಣಿ ಸಭೆಯನ್ನ ಕರೆದು ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ಸುಮಾರು ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳ ಎಲ್ಲಾ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲಾ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಾವೇನಪ್ಪಾ ಅಂದ್ರೆ ಕೆಲವೊಂದು ವಿಷಯಗಳನ್ನ ಸರ್ಕಾರದ ಮುಂದೆ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೇವೆ. ಅದರ ಮೊದಲನೇದಾಗಿ ಮೊಬೈಲ್ ಆಪ್ ಮತ್ತು ವೆಬ್ ಅಪ್ಲಿಕೇಶನ್ಗಳ ಮೂಲಕ ಆಗುತ್ತಿರುವ ಸಮಸ್ಯೆಗಳ ಕುರಿತು ಈ ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವ ಸುಮಾರು ಹದಿನೇಳಕ್ಕೂ ಅಧಿಕ ಮೊಬೈಲ್ ವೆಬ್ ತಂತ್ರಾಂಶಗಳ ಮೂಲಕ ಕರ್ತವ್ಯ ನಿರ್ವಹಿಸಲು ಒತ್ತಡ ಹೇರುತ್ತಿದ್ದು, ಈ ತಂತ್ರಾಂಶಗಳ ನಿರ್ವಹಣೆಗೆ ಅವಶ್ಯಕವಾಗಿರುವ ಮೊಬೈಲ್ ಸಾಧನ, ಲ್ಯಾಪ್ಟಾಪ್ ಹಾಗೂ ಅದಕ್ಕೆ ಅವಶ್ಯಕವಾಗಿರತಕ್ಕಂಥ ಇಂಟರ್ನೆಟ್, ಸ್ಕ್ಯಾನರ್ ಹೀಗೆ ಹಲವು ಕೆಲಸಗಳನ್ನು ನಿರ್ವಹಿಸಲು ಬಹಳ ಒತ್ತಡ ಹೇರುತ್ತಿರುವುದರಿಂದ ಕ್ಷೇತ್ರ ಮಟ್ಟದಲ್ಲಿ ಅಧಿಕ ಒತ್ತಡದೊಂದಿಗೆ ಗ್ರಾಮ ಆಡಳಿತಾಧಿಕಾರಿಗಳ ಸಾವು ನೋವುಗಳು ಆಗುತ್ತಿದ್ದು, ನಿರಂತರವಾಗಿ ಮಾರಣಾಂತಿಕ ಹಲ್ಲೆ ಕೂಡ ನಡೆಯುತ್ತಿರುತ್ತವೆ. ಈ ಎಲ್ಲ ಮೊಬೈಲ್ ಆ್ಯಪ್ಗಳಲ್ಲಿ ಏಕಕಾಲದಲ್ಲಿ ಪ್ರಗತಿ ಸಾಧಿಸಲು ತೀವ್ರ ಒತ್ತಡ ಹೇರುತ್ತಿರುವುದರಿಂದ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ವ್ಯತಿರಿಕ್ತ ಪರಿಣಾಮಗಳನ್ನ ಹೆಚ್ಚಾಗ್ತಾ ಇದ್ದಾವೆ. ಅದ್ರ ಜೊತೆಗೆ ಆದ್ದರಿಂದ ನಮಗೆ ಮೇಲ್ಕಂಡ ಈ ಒಂದು ವೃತ್ತಕ್ಕೆ ಒಂದರಂತೆ ಏನು ಕೇಂದ್ರ ಸ್ಥಾನ ಇರ್ತದಕ್ಕೆ ಒಂದರಂತೆ mobile, laptop, Google Chrome book, printer, internet ಸೌಲಭ್ಯವನ್ನು ನೀಡುವರೆಗೆ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಈ ಕೆಳಕಂಡ ಮೊಬೈಲ್ ತಂತ್ರಾಂಶಗಳ ಕೆಲಸ ನಿರ್ವಹಿಸದಂತೆ ಏನಪ್ಪಾ ಅಂದ್ರೆ ತೀರ್ಮಾನಿಸಲಾಗಿದೆ ಸಂಘದಿಂದ. ಯಾವ್ಯಾವಪ್ಪ ಅಂದ್ರ ಆಧಾರ್ ಸೀಡು, ಲ್ಯಾಂಡ್ ಬೀಟು, ಬಗಾರ್ ಹುಕುಂ, ಹಕ್ಕು ಪತ್ರ ಮತ್ತು ಒಂದರಿಂದ ಐದರ ಒನ್ ಟು ಫೈವ್ ನಮೂನೆ ಹಾಗೂ ಪಾವತಿ ಆಂದೋಲನ ಇಂಥವೇನಪ್ಪ ಅಂದ್ರೆ ನಾವು ಮೊಬೈಲ್ ಸೌಲಭ್ಯಗಳಲ್ಲಿ ನಾವು ಮಾಡ್ತಾ ಇರ್ತೀವಿ. ಸೊ ಇಂಥವು ನಾವೇನಪ್ಪ ಅಂದ್ರೆ ಇವಾಗ ಸ್ಟಾಪ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮೂಲಭೂತ ಸೌಲಭ್ಯಗಳೇನು ನಮ್ಗೆ ಬೇಕಪ್ಪ ಅಂದ್ರೆ ಉತ್ತಮ ಗುಣಮಟ್ಟದ ಒಂದು ಟೇಬಲ್ ಕುರ್ಚಿ. ಯಾಕ ಇಲಾಖೆಗೆ ನಮ್ಗೆ ಯಾವುದೇ ರೀತಿಯ ಸೌಲಭ್ಯಗಳು ಇರ್ಲಾರ್ದೆ ಇರುವುದರಿಂದ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಸೊ ಉತ್ತಮ ಗುಣಮಟ್ಟದ ಒಂದು ಟೇಬಲ್ ಕುರ್ಚಿ, ಒಂದು ಆಲ್ಮೇರ ಹಾಗೂ ಗುಣಮಟ್ಟದ ಒಂದು mobile phone, C U G SIM, data, Google Chrome book, laptop, printer ಮತ್ತು ಸ್ಕ್ಯಾನರ್ ಇಂಥವು ಕೆಲವೊಂದು ನಮ್ಮ ಬೇಡಿಕೆಗಳಾಗಿರ್ತವೆ ಎಲ್ಲ ಗ್ರಾಮ ಆಡಳಿತ ಸಂಘದ್ದು. ಸೊ ಅದಾದ ನಂತರ ಸೇವಾ ನಿಯಮಗಳಿಗೆ ಸಂಬಂಧಿಸಿದಂತೆ ಸೌಲಭ್ಯಗಳ ಕಲಿಸೋ ಬಗ್ಗೆ, ಸೇವಾ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಏನಾಗತ್ತಪ್ಪ ಅಂದ್ರೆ ರಾಜ್ಯದ ಗ್ರಾಮ ಆಡಳಿತಾಧಿಕಾರಿಗಳ ಪದೋನ್ನತಿಯಲ್ಲಿ ವಂಚಿತರಾಗ್ಯಾರ. ಸುಮಾರು ಮೂವತ್ತು ವರ್ಷಗಳಿಂದ ನಾವು ಗ್ರಾಮ ಆಡಳಿತ ಅಧಿಕಾರಿಗಳಾಗೆ ಸೇವೆ ಸಲ್ಲಿಸಿದ್ರು ಕೂಡ ಯಾವುದೇ ರೀತಿಯ ನಮಗ ಪ್ರಮೋಷನ್ ಪದೋನ್ನತಿ ಸಿಗ್ತಾ ಇಲ್ಲ. ಸೊ ಬಹಳ ವಿಳಂಬ ಆಗ್ತಾ ಇದೆ. ಹೀಗಾಗಿ ಆ ಒಂದು ಪದೋನ್ನತಿ ಕೊಡೋಗೋಸ್ಕರ ಏನ್ ಈಗಾಗಲೇ ಒಂದು ಒಂದ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇವಾಗ ಸಂತಪುರ ಹೋಬಳಿ ಇದೆ, ಅಲ್ಲಿ ಮೂವತ್ತೈದು ಮೂವತ್ತಾರು ಗ್ರಾಮಗಳದಾವ. ಅದಕ್ಕೆ ಯಾಕೆ ಎರಡು ಹೋಬಳಿ ಮಾಡಿ ಅದಕ್ಕೊಂದು ಎರಡು ಕಂದಾಯ ನಿರೀಕ್ಷಕರ ನೇಮಕ ಮಾಡಿ ಜನರಿಗೆ ರೈತರಿಗೆ ಸೌಲಭ್ಯ ಅನುಕೂಲ ಆಗ್ಬೇಕು, ಕಡಿಮೆ ಸಮಯದಲ್ಲಿ ಸೌಲಭ್ಯ ಇಮಿಡಿಯೇಟ್ ಆಗಿ ಅವ್ರಿಗೆ ಸೇವೆ ಒದಗಿಸಬೇಕು ಅಂತ ಉದ್ದೇಶ ಇಟ್ಕೊಂಡು ಈಗ ಏನ್ ನಾವು ಒಂದು ಇಪ್ಪತ್ತು ಮೂವತ್ತು ವರ್ಷ ಸೇವೆ ಗ್ರಾಮ ಆಡಳಿತಾಧಿಕಾರಿಗಳಾಗಿ ಮಾಡೀವಿ. ಅವ್ರಿಗೆ ಗ್ರೇಡ್ ಒನ್ ಗ್ರಾಮ ಆಡಳಿತ ಅಂತೇಳಿ ಒಂದು ಆರ್ I charge ಕೊಡ್ತಕ್ಕಂತ ಅವಕಾಶವನ್ನು ಮಾಡಿಕೊಡ್ಬೇಕಂತ ಸರ್ಕಾರದ ಗಮನಕ್ಕೆ ನಾವು ತರ ಬಯಸ್ತಾ ಇದ್ದೇವೆ. ಎರಡನೇದಾಗಿ ಪತಿ ಪತ್ನಿ ಪ್ರಕರಣ ಸಂಬಂಧಪಟ್ಟಂತೆ ನಮ್ಮ ಎಲ್ಲಾ ಇಲಾಖೆಗಳಾದ ವರ್ಗಾವಣೆಗಳನ್ನ ಈ ಕರ್ನಾಟಕದಲ್ಲಿ ಕಂದಾಯ ಇಲಾಖೆಯಲ್ಲಿ ಸ್ಪೆಷಲಿ ವರ್ಗಾವಣೆ ಇಲ್ಲ. ಪತಿ ಪತ್ನಿ ಹೆಂಡತಿ ಇವತ್ತು ಬೆಂಗಳೂರು ಇದ್ರ ನಾವು ಬೀದರ್ದಲ್ಲಿದ್ದೆವು, ಈ ಒಂದು ಬೆಳಗಾವದಲ್ಲಿ ಒಬ್ಬ ಹೆಂಡತಿ ಇದ್ರ ಇಲ್ಲಿ ಮತ್ತೊಂದು ಮೈಸೂರಲ್ಲಿ ಕೊಡಗದಲ್ಲಿ ಒಬ್ರು ಕೆಲಸ ಮಾಡ್ತಾ ಇದೀವಿ. ಸೊ ಇಂಥ ಅಂತರ್ ಜಿಲ್ಲಾ ವರ್ಗಾವಣೆಯನ್ನ ಏಕದಮ್ ಪೂರ್ ಟೋಟಲಿ ಸ್ಟಾಪ್ ಮಾಡಿದ್ದಾರೆ. ಸೊ ಆ ಒಂದು ಅಂತರ್ ಜಿಲ್ಲಾ ವರ್ಗಾವಣೆ ಪತಿ ಪತ್ನಿ ಪ್ರಕರಣಕ್ಕಾದ್ರೂ ಅಟ್ಲೀಸ್ಟ್ ಆಮ್ಯಾಗ ನಿಯೋಜನೆ ಇಟ್ಟ ಅವೆಲ್ಲಾನು ಅದಾವ. ಅದಕ್ಕೆ ಇದು ಒಂದ್ರೆ ಕರುಣೆ ತೋರ್ ಸರ್ಕಾರ ನಮ್ಗೆ ಏನಪ್ಪಾ ಅಂದ್ರೆ ಅದು ಒಂದಾದ್ರೂ ಪತಿ ಪತ್ನಿ ಪ್ರಕರಣ ಈ ನಿಯೋಜನೆ ವರ್ಗಾವಣೆಗೆ ಒಂದು ಯಾವುದೇ ರೀತಿಯ ನಿಯಮಗಳನ್ನು ತಂದು ಸ್ವಲ್ಪ ನಮ್ಗೆ ಸೇವಾ ಕೆಲಸ ಮಾಡಲು ಅನುಕೂಲ ಅಲ್ಲ. ಯಾಕಂದ್ರೆ ನಾವೆಲ್ಲರೂ ಹ್ಯಾಪಿ ಇದ್ದೋದ್ರೆ ನಾವು ಜನರಿಗೆ ಸೇವೆ ಕೂಡ ಈಸಿಯಾಗಿ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಸರ್ಕಾರ ಗಮನಕ್ಕೆ ತರ್ತಾ ಇದ್ದೇವೆ. ಅದೇ ರೀತಿಯಾಗಿ ಕಂದಾಯ ಇಲಾಖೆಯಲ್ಲಿ ಈಗಾಗಲೇ ಏಳು ವರ್ಷ ಎಂಟು ವರ್ಷ ಅಂತೇಳಿ ಒಂದು ಅಂತರ್ಜಿಲ್ಲಾ ವರ್ಗಾವಣೆ ಮಾಡಬೇಕಾದ್ರೆ ಏಳು ವರ್ಷ ಕನಿಷ್ಠ ಸೇವೆ ಸಲ್ಲಿಸಿರ್ಬೇಕಲ್ಲ ತರ. ಏಳು ವರ್ಷದ ನಮ್ಮ ಎಫ್ ಡಿ ಎ ಅದಕ್ಕಿಂತ ಮೇಲ್ಪಟ್ಟ ಇರ್ತಕ್ಕಂಥ ಹುದ್ದೆಗಳು ಅವ್ರ ಪದೋನ್ನತಿ ಆಗ್ತಾರ. ಆ ಏಳು ವರ್ಷ ಅಲ್ಲಿ ಕನಿಷ್ಠ ಇಟ್ಟಾಗ ಅವ ಏಳು ವರ್ಷ ಬಿಟ್ಟು ಬೇರೆ ಜಿಲ್ಲಾಕ್ ಬಂದ್ರೆ ಅವ ತಿರಿ ಮಾತು ಒಂದೇ ನಿಂತು ಚಾಲು ಆಗ್ತದ ಅವ್ನು. ಸೊ ಹೀಗಾಗಿ ಅದು ಏಳು ವರ್ಷಕ್ಕೆ ಇರ್ತಕ್ಕಂಥದ್ದು ಮೂರು ವರ್ಷಕ್ಕೆ ಏನಪ್ಪಾ ಅಂದ್ರೆ ಇಳಿಸ್ಬೇಕಂತೇಳಿ ನಾವು ತಿಳ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಆಯುಕ್ತಾಲಯ ನಮ್ಮದೇನು ಈಗಾಗಲೇ ಒಂದು ಆಯುಕ್ತಾಲಯ ಏನಪ್ಪಾ ರಚನೆ ಮಾಡಲಾಗಿದೆ ಘನ ಸರ್ಕಾರ. ಅದು ಗ್ರಾಮ ಆಡಳಿತ ಅಧಿಕಾರಿಗಳ ಜ್ಯೇಷ್ಠತೆಯನ್ನು ಕೂಡ ರಾಜ್ಯ ಮಟ್ಟದ ಜ್ಯೇಷ್ಠತೆಯನ್ನಾಗಿ ಪರಿಗಣಿಸಬೇಕಂತೇಳಿ ನಾವು ಸರ್ಕಾರದ ಗಮನಕ್ಕೆ ತರ್ತಾ ಇರ್ತೀವಿ. ಅದೇ ರೀತಿಯಾಗಿ ಮೊಬೈಲ್ ತಂತ್ರಾಂಶಗಳ ಕೆಲಸದ ವಿಚಾರವಾಗಿ ಇದುವರೆಗೆ ಆಗಿರುವ ಎಲ್ಲಾ ಅಮಾನತುಗಳನ್ನು ಸ್ಪೆಷಲಿ ಮೊಬೈಲ್ ಏನು ಯಾವ್ದೇ ಕೆಲಸ ಮಾಡ್ಲಾರ್ದ ಏನು ಅಮಾನತುಗಳಾಗಿದ್ದಾವ ಅಂತ ಅಮಾನತುಗಳನ್ನ ನಮಗೇನಪ್ಪ ಅಂದ್ರೆ ತಕ್ಷಣವೇ ರದ್ದುಪಡಿಸಿ ಅದಕ್ಕೆ ಹಿಂಪಡೆದು ನಮಗೆ ಮತ್ತೆ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಮಾನ್ಯರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಪ್ರಯಾಣ ಭತ್ಯೆ ಏನ್ ನಾವೆಲ್ಲ ವಿಸಿಟ್ ಮಾಡ್ತೀವಿ ವಿಲೇಜ್ಗಳಿಗೆ, ಪ್ರಯಾಣ ಭತ್ಯೆ ಕೇವಲ ಐದ್ನೂರು ಇದೆ. ಅದು ಐದ್ನೂರು ಇದ್ದದ್ದು ಒಂದು ತಿಂಗಳಿಗೆ ಐದ್ನೂರು ಇದೆ. ನಾವು ಎಷ್ಟೇ ವಿಲೇಜ್ ಹೊಡೆದ್ರು ಬಿ ಅದು ಒಂದು ಒಂದು ಮೂರು ಸಾವಿರಕ್ಕೆ ನಮಗೆ ಏರಿಸಿ ಏನಪ್ಪಾ ಅಂದ್ರೆ ಅದೊಂದು ಅವಕಾಶ ಮಾಡ್ಕೊಡ್ಬೇಕು. ನಾವು ಹೆಚ್ಚಿನ ಕೆಲಸ ಆಫೀಸ್ಗೆ ವಿಲೇಜ್ ಕೊಡೋಕೆ ಅವಕಾಶ ಮಾಡ್ಕೊಡ್ಬೇಕಂತೇಳಿ ಘನ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಇದಾದ ನಂತರ ಕೆಲಸದ ಅವಧಿಯ ಮುನ್ನ ಹಾಗೂ ಕೆಲಸದ ಮುಕ್ತಾಯದ ನಂತರ ನಡೆಸಲಾಗುವ.